ದರ್ಶನ್ ಕೇಸ್ನಲ್ಲಿ ರಿಪೋರ್ಟು ಕೊಟ್ಟ ಮೇಲೆ ಎಂಕ್ವೈರಿ ಮಾಡಕ್ಕೆ ಹೇಳಿದ್ದೀವಿ. ಈಗಾಗಲೇ ಸೀನಿಯರ್ ಯಾರವರು ಸೂಪರಿಂಟೆಂಡೆಂಟ್ಗಳನ್ನ ಚೇ ಮಾಡಿದ್ದೀವಿ. ಒಂಬತ್ತು ಜನ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನೂ ಯಾರನ್ನಾರು ಮಾಡಬೇಕಾದ್ರೆ ಮಾಡ್ತೀವಿ. ಮತ್ತೆ ರಿಪೋರ್ಟ್ ಆಧಾರದ ಮೇಲೆ ಅವರನ್ನು ಬೇರೆ ಜೈಲ್ಗಳಿಗೆ ಕಳಿಸ್ಬೇಕು ಅಂದ್ರೂ ಕಳಿಸ್ತೀವಿ.
ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅಂತ ಚರ್ಚೆ.
ಆ
ಬಳ್ಳಾರಿ ಜೈಲಿಗೆ ದರ್ಶನ್ಗೆ.
ಅದೇ ಎಲ್ಲಿ ಮಾಡಬೇಕು ಅಂತ ಅವರು ಪೊಲೀಸ್ನವ್ರು ತೀರ್ಮಾನ ಮಾಡ್ತಾರೆ.
ದರ್ಶನ್ ದರ್ಶನ್ ಕೇಸಲ್ಲಿ ಸರ್.
ದರ್ಶನ್ ಕೇಸ್ನಲ್ಲಿ ರಿಪೋರ್ಟು ಕೊಟ್ಟ ಮೇಲೆ ಎಂಕ್ವೈರಿ ಮಾಡಕ್ಕೆ ಹೇಳಿದ್ದೀವಿ. ಈಗಾಗಲೇ ಸೀನಿಯರ್ ಯಾರವರು ಸೂಪರಿಂಟೆಂಡೆಂಟ್ಗಳನ್ನ ಚೇ ಮಾಡಿದ್ದೀವಿ. ಒಂಬತ್ತು ಜನ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನೂ ಯಾರನ್ನಾರು ಮಾಡಬೇಕಾದ್ರೆ ಮಾಡ್ತೀವಿ. ಮತ್ತೆ ರಿಪೋರ್ಟ್ ಆಧಾರದ ಮೇಲೆ ಅವರನ್ನು ಬೇರೆ ಜೈಲ್ಗಳಿಗೆ ಕಳಿಸ್ಬೇಕು ಅಂದ್ರೂ ಕಳಿಸ್ತೀವಿ.
ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅಂತ ಚರ್ಚೆ.
ಆ
ಬಳ್ಳಾರಿ ಜೈಲಿಗೆ ದರ್ಶನ್ಗೆ.
ಅದೇ ಎಲ್ಲಿ ಮಾಡಬೇಕು ಅಂತ ಅವರು ಪೊಲೀಸ್ನವ್ರು ತೀರ್ಮಾನ ಮಾಡ್ತಾರೆ.